ಹೇ ನೆರೆದಿಲ್ಲಂತ ನ್ಯಾಯ ಮಾಡ್ತಿ ಬೆಳೆದಿ ನನಕ ಎತ್ತರ ಹೊಲದಾಗ ಕಟ್ಟಿ.
ಬಾ ಅಮ್ಮ. ಹೋದ್ರು ಎಲ್ಲೈತಿ? ಹೋದ್ರು ಎಲ್ಲೈತಿ? ಏ ಹಿಂಡು ಎಮ್ಮಿ ತೋನಿ ನವನದ.
ಹಿಂದೂ ಎಮ್ಮೆ ಐತಿ ತಂದ ಹುಡ್ಕ್ಯಾಡಕತ್ತೀವಿ, ಮತ್ತೆ ಗಾಡ್ ಎಮ್ಮೆ ಹುಡ್ಕ್ಯಾಡ್ತಿದ್ದೆ.
ಯಾರು ತೊಗೊಂಡು ಹೋದ್ರು, ಎಲ್ಲಿ ಹೋಯ್ತು? ಒಂದು ಮೆಟ್ ಗೌಡ್ತಿ ಬಡ್ಕೊಂಡೆ ಗುದ್ದಿ ಕಟ್ರಿ ಗುದ್ದಿ ಕಟ್ರಿ ಅಂತೇಳಿ ಗುದ್ದಿನೂ ಕಟ್ಟಲಿಲ್ಲ, ತನಗೆ ಬುದ್ಧಿನೂ ಬರಲಿಲ್ಲ.
ಯಾರು ತೊಗೊಂಡು ಹೋಗ್ತಾರ
ಯಾರು ತೊಗರೆ ಹೋಗೈತಿ, ಎಲ್ಲಿ ಹೋಗೈತಿಲೇ?
ನೋಡಿ, ಈ ಕಡೆ ನೋಡಲ್ಲ.
ಅಮ್ಮ ಬಂದ್ಲು ಆಕಿ, ಏನು ಹೇಳ್ತೀವಿ ಆಕಿಗೆ?
ಹೌದಲ್ಲು
ಬಂದ್ಲು ಆಕಿ, ಏನು ಹೇಳ್ತೀವಿ ಆಕಿಗೆ?
ಐತಿ, ನೀರು ಕುಡ್ಸೊಂಬರಕ್ಕೆ ಹೋಗ್ಯಾರ ತಿಳು.
ಏ ನಾ ಸುಳ್ಳು ಮಾತಾಡೋ ಮನುಷ್ಯ ಅಲ್ಲಪ್ಪ, ನೀ ಏನಾರ ಮಾಡ, ಹೋಗಿ ಹೇಳ್ತೀನಿ ನಾನು.
ಬ್ಯಾಡ ಬ್ಯಾಡ.
ನಾ ಏ ನಾ ಹೋಗಿ ಹೇಳ್ತೀನಪ್ಪ. ಏ ಏನು ಬೇಕಾ ಹೊಯ್ಕೊಳಕ್ಕೆ ನಾ ಹೋಗಿ ಹೇಳ್ತೀನಿ.
ಯವ್ವ, ಈ ಬರೋ ಮಕ್ಳು ನೋಡಿದ್ರ ಏನೋ ದೊಡ್ಡ ಗಾತ ಮಾಡ್ಕೊಂಡ್ ಬಂದಂಗ ಆಗ್ಯಾರ.
ಹಾ, ಎಮ್ಮಿ ಕೈಯಾಗ ಕಳ್ಸೀನಿ, ಇವ್ರ ಯಾಕೆ ಹಿಂಗ್ ಬರಾಕತ್ತಾರ?
ಏ ಹಿಂಗ್ಯಾಕ್ ಬರಾಕತ್ತಿರ್ ಒಲೆ?
ಏ ಸುಮ್ಕರ, ನಿನ್ನ ಜೊತೆ ನಿಮ್ಗೆ ಎಮ್ಮೆ ಗುದ್ದಿ ಕಟ್ಟೋದು ಬಡ್ಕೊಂಡೇರಿ, ನನ್ನ ಮಾತೇ ಕೇಳಲ್ಲ. ಕಾಲಾಗ ತಡ್ತೈತೆ ಕಾಲಾಗ ತಡ್ತೈತೆ ಅಂದ್ರಿ. ಹೇಳ, ಉಳ್ಕಿದ್ ಹೇಳ ನೀನ.
ನನಗೆ ಹೇಳಂದ್ರೆ ನಾ ಏನು ಹೇಳು, ಎಮ್ಮಿ ಕೊಡಿಗೆ ಬಣ್ಣ ಹಾಸನ ತಂದು ಎಮ್ಮಿ ಉಚ್ಚಿಬಿಟ್ಟು ಓಡಿಗೈತಿ.
ಹಾಂ
ಅವ್ರಿಗಂತೂ ಎಮ್ಮಿ ಬುದ್ಧಿ ಕೊಟ್ಟದು ಗೊತ್ತಿಲ್ಲ, ಮಗಳಿಗೆ ಬುದ್ಧಿ ಹೇಳೋದು ಗೊತ್ತಿಲ್ಲ.
ಹ್ಞೂ ಏ ನಿಮ್ಮ ಅವನು ಎಮ್ಮೆ ಬಗ್ಗೆ ಅಟ್ಟ ಮಾತಾಡ, ಅವ್ರ ಮಗಳ ಬಗ್ಗೆ ಯಾಕೆ ಮಾತಾಡ್ತಿ? ಇದ್ದಿದ್ದು ಹೇಳ್ಬೇಕಂದ್ರ ರೀ, ಇಬ್ರು ಕೂಡ ಒಟ್ಟಿಗೆ ಎಮ್ಮೆ ಮೆಸಾಕತ್ತಿದಾರೆ, ಎಮ್ಮೆ ದಡ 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 ಓಡ್ ಹೋಗ್ಬಿಡ್ತೀರಿ. ಈಗೀಗ ಅದು ನಮ್ಮಂತವ್ರ ನಿಂದ್ರವಲ್ದ.
ಅದಕ್ ಹೊಡಿ ಬಡಿ ಮಾಡಿರ್ಬೇಕು, ಅದಕ್ಕ ಓಡಾಗೈತಿ. ನಮ್ಮ ಎಮ್ಮಿ ಎಲ್ಲಿ ಹೋಗಿ ಸರಳ ತಂದ್ ಕೊಡ್ರಿ ಅದು.
ಹುಡ್ಕ್ಯಾಡ್ಬೇಕಂತೀರಿ, ತಾಸ್ ತಾಸ್ ಗಟ್ಲೆ ಹುಡ್ಕ್ಯಾಡಕತ್ತೇವು. ಒಬ್ರು ಹೊಲ ಉಳಿಲಿಲ್ಲ, ಒಬ್ರು ಮನಿ ಉಳಿಲಿಲ್ಲ. ಹೆಂಗ್ರ ಮಾಡಿದ ಸಂಜೆ ತನಕ ಹುಡುಕ್ತೇವಿ. ಇನ್ ಮುಂದ್ರ ಅದು ಗುದ್ದಿ ಕಟ್ತೀರಿಲ್ಲ?
ಏ ನಾ ಹುಡ್ಕ್ಯಾಡ್ರಿ ಸಿಗುದು ಬಿಳ್ಳೆ ಅದ.
ಯಾಕ
ತಾನ ತಿಂದು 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 ಸಾಕಾಗಿ ತಾನ ಮನೆಗೆ ಬರ್ತೈತಿ, ಮತ್ತೆ ಯಾಕೆ ಹುಡ್ಕ್ಯಾಡ್ದ ಅದನ್ನ?
ಅದ್ ಹೆಂಗ್ ಬರ್ತೈತಿ?
ಅವ್ರ ಮಗಳು ಹೆಂಗೆ ಬರ್ತಾಳ ಅದು ಹಂಗೆ ಬರ್ತತಿ.
ಅವ್ರ ಮಗಳದ ಯಾಕೆ ಪಾಯಿಂಟ್ ಇಟ್ಟು ಮಾತಾಡಕತ್ತೀವೋ? ಎಮ್ಮಿದಾಟ ಮಾತಾಡೀಗ.
ಏ ಸಿದ್ಯಾ, ನಮ್ಮ ಅಕ್ಕಂದು ನೀ ಬಾಳ್ ಮಾತಾಡಕತ್ತಿ, ನಮ್ಮ ಅಕ್ಕ ನಿನಗ್ ಏನ್ ಮಾಡ್ಯಾವಲೆ?
ಹೌದು, ಅವ ಎಮ್ಮಿ ಬಗ್ಗೆ ಮಾತಾಡಿದ್ ನೀ ಯಾಕೆ ನನ್ ಮಗಳ ಬಗ್ಗೆ ಮಾತಾಡಕತ್ತಿ?
ಅಲ್ರಿ, ನಿಮ್ಮ ಮನೆ ಪೈಖಾನೆ ಎಷ್ಟದವ್ರಿ?
ನಾಲ್ಕದವು.
ನಾಲ್ಕು ಪೈಖಾನೆ ಇದ್ದು ಅಂದ್ರೆ ಆಕಿ ಚರಿಗೆ ತೊಗೊಂಡು ಯಾಕೆ ಹೊರಗೆ ಹೋಗ್ಕಾಳ್ರಿ?
ಅದು ಅಕ್ಕಿ ಇಷ್ಟನೋ?
ಮತ್ತು
ಆಕಿ ಎಲ್ಲರ ಹೋಗಿ ಮಾಡಿ ಬರೋಲ್ಲ ಯಾಕೆ? ನಿನಗೆ ಯಾಕೆ ಬೇಕು ಪಾಯ್ಕನ್ ವಿಷಯ ಇಲ್ಲಿ ಯಾಕ?
ಅಲ್ಲಿ ಹೋದ್ಲಂದ್ರೆ ತಾಸು ಗಟ್ಲೆ ಬರೋದಿಲ್ಲ,
ಆ ಮತ್ತ ಮುಗಿತಕ ಅಲ್ಲಿ ಕುಂದ್ರಬೇಕಾಗತ್ತ ಆಕಿ.
ಮನೆಯವ್ರ ಚಾಳಿ ಎಮ್ಮಿಗೆ ಇರೋದಿಲ್ಲ. ಏನು ಮಾತಾಡ್ತಿ ಅದಕ್ಕೆ ಹೇಳಕತ್ತೀನಿ.
ಏ ಸಿದ್ದ, ನನ್ ಮಗಳದ ಏನ್ ಮುಚ್ಚಿಡಕತ್ತಿ ಹೇಳ.
ಏ ನೀವೇ ಸಿಟಿಗೆ ಬಂದು ಕೈ ಇಡಾಕತ್ತೀರಿ, ಬಿಡ್ರಿ ಬಿಡ್ರಿ. ಅಲ್ರಿ, ಹೊರಗೆ ಹೋಗುದು ಹೊಕ್ಕಾಳ, ಹದಿನೈದು ನಿಮಿಷ ಬರ್ಬೇಕ್ರಿ. ತೊಗರ್ಯಾಗ ಹೋದ್ರ ತಾಸು ಗಟ್ಲೆ ಹೊಕ್ಕಾಳ, ಸುರ್ಪಂದಾಗ ಹೋದ್ರ ತಾಸು ಗಟ್ಲೆ ಹೊಕ್ಕಾಳ, ಕಬ್ನ್ಯಾಗ ಹೋದ್ರಂತೂ ದೀಡ್ ತಾಸು ಬರಂಗೇ ಇಲ್ಲ.
ಅದನ್ನ ಯಾರೋ ನೀ ಕೇಳಾಕ? ಆಕಿನ ಇಷ್ಟ.
ಏ ಇಷ್ಟ ಇರ್ಲಾಕ್ರಿ, ಹೋಗು ಮುಂದೆ ಹೋದಕಿ ಬರೋ ಮುಂದ್ರೆ ಚಂದಾಗಿ ಬರ್ತಾಳ್ರಿ.
ಏ ಮನಿಯವ್ರ ನಾವೇ ಕೇಳಲ್ಲ, ನೀ ಯಾಕೆ ಅದ್ರದ್ದು ವಿಚಾರ ಮಾಡ್ತಿ?
ನೀ ಯಾಕೆ ಕೇಳ್ತೀವಲ್ಲ? ಮನೆಯವ್ರಿಗೆ ಕೇಳಲ್ಲ ಅನ್ನಕತ್ತಾರ. ಹೌದು, ಆಕಿ ಹೋಗುದು ಯಾಕೆ ನೋಡ್ಕೋತ ಕುಂದಿರ್ತೀನಿ ನೀನು?
ಮತ್ ಖಾಲಿ ಇರ್ತೀವಲ್ಲೇ, ಖಾಲಿ ಇರ್ತೀವಿ ನೋಡ್ಬೇಕಾಗತ್ತ. ಎಮ್ಮಿನ ಹೆಂಗ್ ನೋಡ್ತೀವಿ, ಮತ್ತೆ ಹೊರಗೆ ಹೋಗೋರು ನೋಡ್ಬೇಕಲ್ಲ ಹಂಗ.
ಎಮ್ಮೆ ನಾನು ನೆನಪಾತ, ನಾ ಎಮ್ಮೆ ಹುಡ್ ಕರ್ಕೊಂಡ್ ಬರ್ತೀನಿ. ನೀವು ನೀವು ಏನು ಗುದ್ದಾಡ್ತೀರಿ ಗುದ್ದಾಡ್ರಿ. ಎಮ್ಮೆ
ಬಾರೇ
ಏ ಅದು ಅಲ್ಲೇ ನಮ್ಮ ಅಕ್ಕ ಅವನು ತಾಸುಗಟ್ಲೆ ಹೋಲಿ ಹೊಸ್ತೇರ್ ಹೋಲಿ, ಅದ್ಯಾಕ್ ನೀ ಕೇಳ್ತಿ?
ಯಪ್ಪ, ನಿಮ್ಮ ಎಮ್ಮಿ ಮತ್ತು ನಿಮ್ಮ ಅಕ್ಕ ಎಲ್ರಿ ಹೋದಂದ್ರ ಮನ್ಯಾಗ ಇರೋರು ನಾವೇ ಇಬ್ರು, ನೀವು ನಮ್ಮನ್ನ ಕೇಳೋರು ನಾಳೆ. ಮೊದಲ ನಿಮ್ಮ ಎಮ್ಮಿಗೆ ಒಂದು ಬುದ್ಧಿ ಕಟ್ರಿ, ಆಕಿಗೆ ಒಂದು ಮದ್ವೆ ಮಾಡ್ರಿ. ಹೇಳಕ್ ಬಂದ ನೀವು
ಅಂದ್ರ ನಿನ್ ಮಾತ್ ನಾ ಕೇಳ್ಬೇಕೇನೋಲೆ?
ಎಟ್ಟು ಮಾತಾಡ್ತೀವೋ, ನಾವ ಈ ಮನಿಗೆ ಕಾಲಿಟ್ಟಿಂದ ಹುಟ್ಟಿ ನಮಗ ಮಾತಾಡ್ತಾನ. ಇವತ್ತು ಎಮ್ಮಿ ಓಡಿ ಹೋದಂಗ ನಾಳೆ ನಿಮ್ಮ ಅಕ್ಕ ನೋಡಿ ಹೋಕ್ಕಳ. ಏನು ಮಾಡ್ತೀರಿ ಮಾಡ್ರಿ, ಹೇಳೋದಿತ್ತು ಹೇಳೇವಿ.
ಬಾರೋ ಶಂಕ್ರೆ, ಬರೀ ಮಂದಿ ಉಸಾಬರಿನೇ ಮಾಡುದಾಯ್ತಿ. ಇವ್ರಿಗೆ ಏನ್ ಮಾಡ್ಬೇಕಂತ ನಮ್ಗೆ ಏನೋ ಗೊತ್ತಿಲ್ಲ.
ಹಾ ನಡಿ.
ಮದುವೆ ಬಂದಿರೋ ಎಮ್ಮಿನ ಹುಡುಕ್ಯಾಡ್ದ ಭಾಳ ವಜ್ಜೆ ಐತಿ ಮಾರ್ಯ. ಗುದ್ದಿ ತೊಗೊಂಡು ಅಡ್ಡಾಡಕತ್ತೀನಿ, ಎಮ್ಮಿನ ಸಿಗೋಲ್ದ. ಈ ಮಗರ ಎಮ್ಮೆ ಹುಡುಕ್ಯಾಡೋನ್ ಬಾರೋ ಅಂದ್ರೆ ಅವ್ರ ಮಗಳ ಬಗ್ಗೆನ ಪಿರ ಸಣ್ಣಕ್ಕಿಲ್ಲೇ ಕೂತಾಳಲ್ಲ.
ಯಾಕೋ ಎಮ್ಮಿ ಕಾಯೋದ್ ಬಿಟ್ಟು ಇಲ್ಯಾಕೆ ಬಂದು ಕೂತಿ?
ಎಮ್ಮೆ ಬಿಚ್ಚಿ ಬಿಡೋದ್ರಾಗ ಓಡಿ ಹೋಗ್ಬಿಟ್ಟೈತಿ. ಹ್ಞೂ ಎಲ್ಲರೂ ಹುಡ್ಕ್ಯಾಡ ಹುಡುಕ್ಯಾಡ ಸಾಕಾಗೈತ್ರಿ ನಮ್ಗೆ. ಹ್ಞೂ ಈಗ ಮನೆ ಕಡೆ ಏನಾರ ಬಂದಿತ್ತೇನೆ ಎಮ್ಮೆ?
ಅದ್ನ್ಯಾಕ ನಾನು ನೋಡ್ಕೊತ ಕುಂದಿರ್ಲಿ? ನನ್ನ ಎಮ್ಮಿ ಕಾಯಕ್ಕೆ ಮಾಡ್ಯಾನ?
ಮಾತಾಡ್ಸ್ರೇನ ಸಿಟಕ್ ಸಿಟಕ್ ಮಾಡ್ತೀಯಲ್ಲ ನೀನು, ನಿಮ್ಮ ಅವನ ಬುದ್ಧಿ ಎಲ್ಲಿ ಬಿಟ್ಟೇ ಇಲ್ಲಲ್ಲ. ಬಂದಿತ್ತೇನ ತಟ್ಟಕ್ಕೇನು, ಯಾರು ಹೊಲ ಹುಡುಕ್ಯಾಡಿದ್ರು ಸಿಗೋವಲ್ದು.
ಎಷ್ಟು ಚಂದ ಹೇಳತ್ತಿ ಎಮ್ಮಿ ಕಳ್ದೈತತ್ತ, ಹುಡ್ಕಾಡ್ಕೊಂಬಾ, ಇಲ್ಲಾಂದ್ರೆ ನಮ್ಮ ಮಮ್ಮಿಗೆ ಹೇಳ್ತ ನೋಡು.
ಯವ್ವ, ನಿಮ್ಮ ಅವನ ಮುಂದೆ ಹೊಯ್ಕೊಂಡು ಬಂದಿದ್ದಾತು. ನಿಮ್ಮ ಅವ್ವ ನಿಮ್ಮ ಅಕ್ಕನ ಚಿಂತಿಲ್ಲ, ನಮ್ಗೆ ಮಾತ್ರ ನಿಮ್ಮ ಎಮ್ಮೆ ಚಿಂತಿಲ್ಲ. ಬರ್ತೈತಲ್ಲ ಮೇದ್ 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 ಬರ್ತೈತಿ.
ನಮ್ಮ ಅಕ್ಕಗೆ ಯಾಕತ್ತಿ? ನಮ್ಮ ಅಕ್ಕ ಏನು ಮಾಡ್ಯಾಳು?
ನಿಮ್ಮ ಅಕ್ಕ ಏನು ಮಾಡ್ತಾಳು? ಮನ್ಯಾಗ ಪಾಯ್ಕನಿದ್ರು ಚರ್ಗಿದೊಂದು ಹೊಲ ಹೊಲ ಹೊಕ್ಕಳ, ಅದ್ರ ಬೆನ್ನತ್ತಿ ನಮ್ಮ ಎಮ್ಮೆ ಹೊಕ್ಕೈತಿ. ನಿಮ್ಮ ಅಕ್ಕೆಲ್ಲಿ ಹೊಕ್ಕಳೋ ನಮ್ಮ ಎಮ್ಮೆಲ್ಲಿ ಹೊಕ್ಕೈತಿ. ಇವಕ್ಕರು ಹುಡುಕ್ಯಾಡ ಹುಡುಕ್ಯಾಡ ನಾವು ಸಾಯ್ದಾಗೈತಿ. ನೋಡ, ನಾ ಎಮ್ಮೆ ಹುಡುಕ್ಯಾಡ ಹುಡುಕ್ಯಾಡ ಎಮ್ಮೆ ಸಿಗಲಿಲ್ಲ. ಅವನವನು ಸಿದ್ಧ ನಿಮ್ಮ ಅಕ್ಕನ ಹುಡುಕ್ಯಾಡಕ್ಕೆ ಹೋಗೋಣ, ಅಕ್ಕಿ ಸಿಗುದಿಲ್ಲ.
ಬರ್ಬರ್ತಾ ನಿಮ್ಮಿಬ್ಬರಿಗೆ ಭಾಳ ಸೊಕ್ಕ ಬಂದೈತಿ, ಮಾಡಿಸ್ತೇನೆ.
ಒಂದು ಯಾಕೆ ಹತ್ತು ಗತಿ ಕನಸು ನಮಗೆ ಏನು ಚಿಂತಿಲ್ಲ, ನಾಚಿಕಿಲ್ಲ, ಮರ್ಯಾದಿಲ್ಲ, ಏನಿಲ್ಲ. ನಿಮ್ಮ ಅಕ್ಕ ನೋಡೋಣ ಸಿದ್ಧ್ಯಾನ್ ಮನಸ್ಸು ಕರಗ್ತೈತಿ, ನಿನ್ನ ನೋಡೋಣ ಹಾಂ
ಲೇ ಮಗನ, ಅವನು ನಮ್ಮ ಮಮ್ಮಿ ತಮ್ಮ ಅಂದ್ರ ನಮ್ಮ ಅಕ್ಕನ್ ಕೂಡ ಇಲ್ಲಿ ಮಾತಾಡ್ಕೋತ ಕೂತಿ ಏನ್ ನಡ್ಸಿ ಇಲ್ಲಿ?
ಏನು ಇಲ್ರಿ. ಈಗ ಏನ್ರ ಮನೆ ಕಡೆ ಏನ್ ಬಂದೈತಿ ಅಂತ ಕೇಳಾಕತ್ತೀನಿ, ಆಕಿ ಬಂದಿಲ್ಲ ಅನ್ನಕತ್ತ ಅಟ್ಟೆ.
ಅವನವನ್ ಎಮ್ಮಿ ಹುಡ್ಕಾಡ್ಕೊಂಡ್ ಬರೋದ್ ಬಿಟ್ಟಿಲ್ಲ, ನಮ್ಮ ಅಕ್ಕನ್ ಕೂಡ ಮಾತಾಡ್ಕೋತ ಕೂತ ನಡಿ ಮಗನ.
ಏನಾತ್ ಮಾತಾಡಿದ್ರೆ ನಿಮ್ಮ ಮಾತಾಡಿ ನೀವು ಸಿಟಕ್ ಸಿಟಕ್ ಮಾಡ್ತೀರಿ.
ಅವನವನ್ ಎಮ್ಮಿ ಎಲ್ಲಿ ಹೋಗೈತೋ ಎಲ್ಲಿಲ್ಲ ಒಂದ್ ಪತ್ತೆನೇ ಇಲ್ಲದು.
ಎಲ್ಲಿ ಹೋಕೈತಿ? ನಿಮ್ಮ ಅಕ್ಕ ಹೋಗಿರ್ತಾ ಅದನ್ನ ತಿನ್ನಾಕ ಹೋಗಿರ್ತೈತಿ ಅಟ್ಟೆ.
ಅವನವ್ನ್ ನೋಡ್ಕೊಂಬ ಹೋಗಲ್ಲಿ.
ಏನ ತಿನ್ನೋದ?
ಹ್ಮ್ ನೋಡಿ ಎಮ್ಮಿ ತಂಬ ಹೋಗು.
ನೋಡಪ್ಪ ಸಾವ್ಕಾರ, ನಾ ಬರೀ ಎಮ್ಮೆ ಕಾಯ್ದ ಅಟ್ಟೆ ತಗದ್ ನಂದು. ಅದು ಎಲ್ಲಿ ಹೋಕೈತಿ ಅದ್ರ ಹಿಂದಿಂದ ಹೊಕ್ಕಿನಿ. ನಮಗೆ ಹೇಳಾರ ಓಡತ್ತಂದ್ರ ಅದ್ರ ಹಿಂದೆ ಓಡೋನಿ ನಾವು. ನಮಗೂ ಕಾಲಕ್ಕ ಏನು ಉಸುದಿಲ್ಲ, ಬಂದಾ ಬರ್ತೈತಿ. ಇಲ್ಲಾಂದ್ರೆ ಅದನ್ನ ಬಿಟ್ಟು ಬಿಡು, ಬೇರೆ ಎಮ್ಮೆ ತಂದು ಕೊಡು, ಮೇಯ್ಸ್ಕೊಂತ ಕುಂದಿರ್ತೀನಿ.
ಇಲ್ಲ ಮಗನ, ಈ ಎಮ್ಮಿನೇ ಕಾಯಕ್ ತಯಾರಿಲ್ಲ.
ಹ್ಞೂ
ಅವನವನ್ ಮನಿಗ್ ತರ್ತಿ ಒಂದ್ ದಿನ ಹಾಲ್ ಹಿಂಡಿಲ್ಲ ಅದು.
ಹ್ಞೂ
ಅವನವನ್ ಅದು ಆ ಕಡೆ ಬಿಡ್ತೀರಿ, ಮತ್ ತರ್ತೀರಿ, ಹಾಲ್ ಹಿಂಡ್ಕೊಂಡ್ ನೀವೇ ಕುಡಿತೀರಿ.
ಯಾ ನಾವ
ಅವನವನ ಎಲ್ಲಿ ಮೇಯ್ಸ್ತೀರಿ ಆ ಕಡೆ ಬಿಟ್ಟು ಬಿಡ್ತೀರಿ, ಆ ಕಡೆ ಹೋಗತ್ತದು.
ಏನು ಸಾವ್ಕಾರ ಇದು ಕಮ್ಮ,
ಎಷ್ಟು ದಿನ ಆಯ್ತು ಅವನವನ ಮನಿಗ್ ತಂದು ಒಂದಿನ ಹಾಲ್ ಹಿಂಡಿಲ್ಲ ಮಕ್ಕಳ್ರೆ.
ಅದನ್ನ ಹೇಳಲಿಕ್ಕೆ ನಾವೇನು ಮಾಡೋನು?
ಅವನವನ್ ಎಲ್ಲಿ ಹೋಗ್ರ ಹಾಲ?
ನೀವೇ ಕುಡಿದಿರ್ತೀರಿ.
ಒಳ್ಳೆ ನಿಮಿತ್ತಿಪ್ಪ ಮರ ಇದು ಮೇಯ್ಸ್ಕೊಂಬರಕ್ ಚಂತದ ಹಿರಿಯನ ನಾವು ಮೇಯ್ಸೋದು, ಸಂಜೆಗೆ ಅಂದ್ ಅವನೇ ಕಟ್ತೀವಿ, ಹಿಂಡ್ತೀರಿ ನೀವ ಕುಡಿತೀರಿ, ಮತ್ತೆ ನಾವು ಕುಡ್ದತ್ ನಮ್ಮ ನಿಮಿತ್ತಿದು.
ಹ್ಮ್ ಅವನವನು ಬೋಗಾನ್ ಹಿಡಿದು ಕುಡಿದಿ ನೋಡಿಲ್ಲ.
ಏ ಅಣ್ಣ, ಅವ್ರಿಗೆಲ್ಲ ಹಂಗ ಅನ್ಬ್ಯಾಡ, ಬೇಜಾರ್ ಮಾಡ್ಕೋತಾರ ಅವ್ರು.
ನಾವು ಐವತ್ ಸಾವಿರ ರೂಪಾಯಿ ಎಮ್ಮೆ ಕಳ್ಕೊಂಡ್ ಕೂತೀವಿ, ಮತ್ತ ಅವ್ರಿಗೆ ಬೈಬೇಡ ಬೇಜಾರಾಕಿ ಅಂತೆಲ್ಲ. ನಾನು ಅವ ಒಂದ್ ಚಿಂತೆ ಇದ್ರ ನಿನಗೊಂದ್ ಚಿಂತೆ ಹತ್ತೈತ್ಲ. ಅವನವನು ಎಲ್ಲಿ ಹೋಗೈತೆ ಎಲ್ಲಿಲ್ಲ. ಐವತ್ ಸಾವಿರ ರೂಪಾಯಿ ಕೊಡ್ತಂದೀವಿ ಎಮ್ಮಿ.
ಅಲ್ಲಿ ಮರ, ನಿಮ್ಮ ಹಿರಿಯಾಕ ಹೋಗಿದ್ ನಿನಗೆ ನೆನಪಿಲ್ಲ? ಈ ಎಮ್ಮಿದ ಎಟ್ಟ ಮಾತಾಡಕತ್ತಿ ನೀನು?
ಏ ಕಾಯಕ್ ಯಾರು ಹೋಗೋರದು?
ನಾನು ಸಿದ್ಧ ಹೋಗ್ತೀವಿ.
ಮತ್ ಹೋಗಿ ಕಾಯ್ಕೊಂಬ ಹೋರಿ.
ಕಳ್ದೈತಿ ಏನ ಕಾಯಿನ?
ಕಳ್ದೈತಿ ಹುಡ್ಕ್ಯಾಡ್ಕೊಂಬರ್ರಿ.
ಹ್ಞೂ ಮತ್ತ ಹುಡ್ಕ್ಯಾಡ್ದ ಆಗಲ್ಲಪ್ಪ ನಂಗೆ, ಆಗುದಿಲ್ಲ ಆಗುದಿಲ್ಲ.
ಹುಡ್ಕ್ಯಾಡದಾಗಲ್ಲ ಹಂಗಾರಿ ವರ್ಷ ಪಗಾರ ಇಲ್ಲ.
ಕಾಯದ್ರ ಕಾಯ್ ನೋಡ್ರಿ, ಎಮ್ಮಿಗೆ ಗುದ್ದಿ ಕಟ್ಟಂದ್ರೆ ಕಟ್ಟಾಕ್ತಾ ಇರಲಿಲ್ಲ, ಅವು ಸಿಕ್ಕಾಪಟ್ಟಿ ಓಡಾಡ್ತಾವ. ಮತ್ತೆ ಕಳ್ದು ಅಂದ್ರೆ ಪಗಾರ ಕೊಡುದಿಲ್ಲ, ಅದು ಕೊಡುದಿಲ್ಲ ಅಂತಾರೆ. ದುಡಿಯೋರ್ದಾಗ ಯಾಕೆ ಇರುತ್ತೆ?
ಅಯ್ಯೋ ಅಣ್ಣ, ಅವ್ರಿಗೆ ಅಳಿಸ್ಬಿಟ್ಟಿಲ್ಲ.
ಸೌರ್ ಸೌರು ಆ ಮಕ್ಳಿಗೆ ಏನ ಹುರುಪ್ ಬೀಳತೈತೆ. ಅವ್ನವನ ಅವನವನ ಈ ಜಮ್ಮಿ ತರ್ತೀರ ಇಲ್ಲ ಬಡಿಲ್ಲ ಅವನವನ ಹುಚ್ಚಿ.
ಹುಡುಕ್ಯಾಡಿನ ಅಂದ್ರು ನೀ ಮಾತು ಕೇಳವಲ್ಲಿ, ನೀವ ನನ್ ಜೋಡ ಬರ್ರಿ. ಎಮ್ಮಿ ಎಲ್ಲಿ ಸಿಗ್ತೈತಿ ನೋಡೋಣ.
ಹೋರೆ ನೀನು ಸಿದ್ಧ ಹುಡ್ಕಾಕೊಂಡು ಬರ್ ಹೋರಿ.
ಅವ ನಿಮ್ಮ ಅಕ್ಕನ ಹುಡುಕ್ಯಾಡ್ಕೊಂಬರಕ್ ಹೋಗ್ಯಾನ್ರಿ.
ಏನೋ ಏ ಅವನವನ ಎಲ್ಲಿ ಒಂದ್ ಕಡೆ ಗೂಟು ಕಟ್ಟಿಡಲ್ಲ ಅವನವನ ಯಾಕಡೆ ಹೊಕ್ಕೇತದು.
ಹ್ಞೂ ಮತ್ತ
ತಂಬ ಹೋಗು ಶಾನೇದಿ.
ಇವತ್ತು ಎಮ್ಮಿ ಏನ್ರ ಸಿಗ್ತತಿಲಿ, ನೀವು ಗುದ್ದಿ ಕಟ್ಟಿದ್ರಿ ಚಲೋ, ಇಲ್ಲಾಂದ್ರ ಯಾರಿಗೆ ಯಾವ ಗುದ್ದಿ ಕಟ್ಟಬೇಕು ಗುದ್ದಿ ಕಟ್ಟತೀನಿ.
ಹ್ಞೂ ಕಟ್ಟಕತ್ತೈತ್ ನೋಡು ಹೋಗು. ಯಾಕ ನಾ ಬರೋಕ್ಕಿಂತ ಮೊದಲ ಎಮ್ಮಿದೆ ಮಾತಾಡ್ಕತ್ತೀರ, ಬ್ಯಾರೆ ಏನ್ರ ಮಾತಾಡ್ಕತ್ತಿದ್ರಿ?
ಆ ಪಿ ಅವ ಎಮ್ಮಿದ ಹೇಳಾಕತ್ತಿದ್ದ, ನಾನು ಅದ ಮಾತಾಡತ್ತಿದ್ದೆ.
ಆ ಮಕ್ಳಿಗೆ ಸಲಿಗೆ ಸಿಕ್ತಂದ್ರ ದಿನ ನಿನ್ ಕೂಡನೆ ಮಾತಾಡ್ಕೋತ ಕುಂದಿರ್ತಾರ, ಎಮ್ಮಿ ಕಾಯ್ದೆ ಬಿಡ್ತಾರ ಅವ್ರು. ಹಂಗ ಬಾಳ ಅಂತವು ಹಚ್ಕೊಳಕ್ ಹೋಗ್ಬ್ಯಾಡ ಅವ್ರಿಗೆ, ಬಾಳ ಸುಮಾರು ಅದಾರ ಅವ್ರು.
ಎಮ್ಮಿ ಬಿಡು, ಅಕ್ಕ ಎಷ್ಟೊತ್ತಾತ್ ಹೋಗಿ ಅದನ್ನ ನೋಡು.
ಹೌದಲ್ಲ, ಅಕ್ಕಿ ಹೋಗ್ಬೇಕು ಚರ್ಗಿ ತಗೊಂಡ್ ಎಲ್ಲೇ ಹೋಗ್ಯಾಳ ಹುಡುಕ್ಯಾಡ್ಕೋತ ಹೋಗ್ಬೇಕು ನೋಡಕ್ಕಿಗೂ.
ನಮ್ಮ ಮನ್ಯಾಗ ನಾವು ಏನು ಹುಡುಕಾಡೋದಿಲ್ಲ, ನೋಡಿ ಎಮ್ಮೆ ಹುಡುಕಾಡೋದು ಭಾಳ ಕೆಟ್ಟ. ಇಲ್ಲೇನು ಸಪ್ಪಳಲ್ಲ ಸೋಮವಾರ ಗೊಂಜಾವಲ್ಲ ಎಮ್ಮೆ ತಲಿ ತಿನ್ನ ಆತು ಏನು ಒಣಗಿದ್ದ.
ಹಲೋ ಹಲೋ ಹಲೋ, ಕೇಳ್ಸಾತೈತಿಲ್ರಿ?
ಹಾಂ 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 ಗೊಂಜಾಳ ಹೊಲ್ದ ಟವರ್ ಬ ಅಂದ್ರೆ ಎಲ್ಲಿ ಬರ್ಬೇಕು ಯವ್ವಾ? ಇದು ಎಮ್ಮೆ ರೊಕ್ಕ ಕೊಡ್ತಾನ ಎಮ್ಮೆ ಅಲ್ಲ, ಸಾಕಿದ ಎಮ್ಮೆ ಐತಿ ಮಾರಯ್ಯ.
ಏ, ಇಲ್ಲಿ ಯಾಕೆ ಬಂದಿ? ಹೆಣ್ಮಕ್ಳು ಸರಿಗೆ ತೊಗೊಂಡ್ ಹೋಗ್ತಾರ ಅನ್ನೋದು ಗೊತ್ತಿಲ್ಲ ನಿಂಗೆ?
ಸರಿಗ್ಯಾಗ ನೀರಿದ್ದು ಅಂದ್ರೆ ಚರ್ಗಿ ತೊಗೊಂಡು ಹೋಗ್ಕಾರ ಅಂತ ಗೊತ್ತಿರ್ತೈತಿ ರೀ. ಸರಿಗ್ಯಾಗ ಫೋನ್ ಇಟ್ಕೊಂಡು ಬಂದು ಒಳಗೆ ಕೂತೀರಿ, ಹಂಗೆ ಹಂಗೆ ಚರ್ಗಿ ತೊಗೊಂಡು ಹೋಗ್ಕಾರ್ರಿ. ಬರ್ರಿ ಅಲ್ಲಿ ಎಮ್ಮೆ ಹುಡ್ಕ್ಯಾಡ್ರಾಗ ದೊಡ್ಡ ಎಮ್ಮೆ ಸಿಕ್ಕೈತಿ.
ನೀ ನಮ್ಮನಿ ಆಳ್ ಮನುಷ್ಯ ಅನ್ನೋದು ತಲೆಯಾಗಿರ್ಲಿ.
ಹ್ಞೂ, ಆಳ್ ಮನುಷ್ಯ ಅನ್ನೋದು ನನಗೆ ಗೊತ್ತಿಲ್ಲನ? ಆಳ್ ಮನುಷ್ಯ ಅದನ್ನ ತಂದು ಕರೆಕ್ಟ್ ನಿನ್ನ ಹಿಡಿದು ಕರ್ಕೊಂಡು ಹೋಗಿ ಮನೆಗೆ ಹಚ್ಚಾತನು. ನಾಳೆ ಏನು ಕೇನ್ರ ಮಾಡಿದ್ರಂದ್ರ ನಮ್ಮ ಮ್ಯಾಗ ಬರ್ತೈತಿ ಅದು. ಗೌಡ್ತಿ ಮೊದಲು ಹೆಂಗದಾಳ ಅಂತ ಗೊತ್ತೈತಿಲ್ಲ, ಹಿಡ್ಕೊಂಡು ನಾಳೆ ನಮ್ಮನ್ನ ನೆಗ್ಗ ತೆಗಿತಾಳೆ. ಯಾಕೆ ಶಾನೇದಿ ಮೊಬೈಲ್ ಮುಚ್ಚಿಟ್ಕೋ ಅದನ್ನ. ಬಾ ಅಲ್ಲಿ ಕಚ್ಚಾಳಿ.
ಲೇ ಮಗನ, ಅವನವನ ಎಮ್ಮೆ ಹಿಡ್ಕೊಂಬ ಅಂದಿನಿ, ನಮ್ಮ ಅಕ್ಕಗೆ ಯಾಕೆ ಹಿಡ್ಕೊಂಡ್ ಬಂದಿ? ಸಂಡಾಸ್ ನೀನು ಹೋಗಿ ಏನ ಕಡಿ. ಅವನವನ್ ಏನಿದೆ ಲೇ, ಎಮ್ಮೆ ಎಲ್ಲೈತಿ?
ನಿಮ್ಮ ಅಕ್ಕ ಎಲ್ಲಿ ಹೋಗ್ಯಾಳ ಅನ್ನೋ ನನಗೆಲ್ಲ ಗೊತ್ತಿತ್ತು ರೀ, ಗೊತ್ತಿತ್ತು. ನಾ ದಂಡಿ ಹಿಡಿದು ಎಮ್ಮಿ ಹುಡ್ಕ್ಯಾಡ್ಕೊಂಡು ಬರಕಂತ ಹೊಟ್ಟಿದ್ದೆ. ಆದ್ರೆ ಸ್ವಲ್ಪ ಗೊಂಜಾಳದಾಗ ಏನೋ ಸಪ್ಪಳ ಆಲಕತ್ತು, ಎಮ್ಮಿ ಇಲ್ಲೇ ಐತಿ ಅಂತ ಹೋದ್ನಿ.
ಹ್ಮ್
ಸ್ವಲ್ಪ ಸೌಂಡ್ ಬೇರೆ ಬೇರೆ ಬಂತು, ಅದಕ್ಕೆ ಕರ್ಕೊಂಬಂದೀನಿ.
ಅವ ನೋಡ್ರ ಸಣ್ಣ ಅಕ್ಕ ಗಂಟು ಬಿದ್ದಾನ, ನೀ ನೋಡ್ರ ನಮ್ ದೊಡ್ಡ ಅಕ್ಕ ಗಂಟು ಬಿದ್ದಿ. ನೀವರೇ ಕೆಲ್ಸಕ್ ಬಂದಿರಿ, ನಿಮಗೇನು ಮಾಡಲ್ಲ. ನಮ್ಮ ಅವ್ವ ಬುದ್ಧಿ ಹೇಳ್ತೀನಿ ಮೊದಲ್ನ.
ತಮ್ಮ, ನೀ ಹೇಳೋದು ಬರಬರಿನ ಐತಿ. ಇವ್ರ ಎಂದ್ ಬಂದಾರ ಬಂದಾರು ನಮ್ಗ ಬೆನ್ನ ಬರ್ತಾರ ಎಲ್ಲಿ ಹೋದಲ್ಲೆಲ್ಲ.
ಇವ್ರ ತಪ್ಪಲ್ಲವ ಅದು, ಮೊದಲ ನಮ್ಮ ಅವನ್ ತಪ್ಪ. ಅವನವನ್ ಯಾಕಿರ್ಲಿ ಚಂದ ಮನಿ ನೋಡ್ಕೋತ ಕೆಲಸ ಮಾಡ್ತಾರ, ನಾವ್ ಮಾಡ್ತೀವಿ. ಮಕ್ಕಳು ಈ ಕೆಲಸ ಮಾಡಕತ್ತಾರ. ನಿಮ್ಮ
ತಮ್ಮ, ಒಂದ ಒಂದು ಮಾತು ತಿಳಿಸಿ ಹೇಳ್ತೀನಿ ತಿಳ್ಕೊ. ಎಮ್ಮಿ ಹೋದ ಎಮ್ಮಿ ಹಿಂದಿಲ್ ನಾ ಹುಡ್ಕ್ಯಾಡ್ಬೋದು, ಹಾ ಮನಿಗೆ ಬಂದ ಬರ್ತೈತಿ. ಇಲ್ಲಿಕಂದ್ರ ಒಂದು ಹತ್ತು ಬೇಡ ಹದಿನೈದು ಸಾವಿರ ರೂಪಾಯಿ ಕೊಟ್ರೆ ಒಂದು ಹೊಸ ಎಮ್ಮಿ ತರ್ಬೋದು. ಮನ್ಯಾನ ಮಗಳು ಕೈ ಕೊಟ್ಟು ಹೋದಂದ್ರೆ ಸಿಗ್ತಾಳೇನ್ರಿ? ಹಾ ಮೊದಲು ಅವ್ರು ಎಲ್ಲೆಲ್ಲಿ ಹೊಕ್ಕಾರ ಏನು ಮಾಡ್ತಾರ ಮೊದಲು ಅದನ್ನ ಚಲೋ ಮಾಡ್ರಿ. ನಮಗೆ ಬಯಕ್ ಬಂದ ನಮಗೆ ಹೋಗಿ ಹೇಳ್ತಿ ಇಲ್ಲಿ ಹೋಗ ಹೋಗಿ ಹೇಳೋಗ.
ಏ ನೀ ಏನೇ ಇದ್ರು ನನ್ನ ಮುಂದ್ ಮಾತಾಡ್ಬೇಡ, ನಮ್ಮ ಅವನ್ ಮುಂದ್ ಮಾತಾಡು. ಹೇಳ್ತೀನಿ ತಡಿ ನಮ್ಮ ಅವ್ಗ.
ಇದ್ದಿದ್ದು ಹೇಳಿದ್ರೆ ಹಿಂಗಕ್ಕ ನೋಡು. ನೀ ಎಷ್ಟು ಸಹಜವಾಗಿ ಮಾತಾಡಕತ್ತಿಲ್ಲ. ನಾವ್ ಎಂದು ಬಂದೀವಿ ಬಂದೀವಿ ನಿಮ್ಮ ಬೆನ್ನ ಹತ್ತೀವಿ. ನಿಮ್ಮ ಎಮ್ಮಿ ಕಳ್ಕೊಂಡಿರ್ಲಿಕ್ಕ ನಾವ್ಯಾಕೆ ನಿಮ್ಮ ಬೆನ್ನ ಬರ್ತಿದ್ದೀವಿ? ಶಾನೇದಿ ಹೋಗು. ಅದೇನೋ ಹೇಳ್ತಾರಲ್ಲ, ಇದ್ದಿದ್ದು ಹೇಳಿ ಮಾತಾಡ್ರೆ ಎದಿಗೆ ಬಂದು ಹೋದ್ರಂತ. ಹೋಗಿ ಹೋಗ.
ಹೇ ನೆರೆದಿಲ್ಲಂತ ನ್ಯಾಯ ಮಾಡ್ತಿ ಬೆಳೆದಿ ನನಕ ಎತ್ತರ, ಪದಿಯ ಹೊಲದಾಗ ಕಟ್ಟಿ ಇಡ್ತೀನಿ ಬಾರ ನಿನಗ ಚಪ್ಪರ.
ಹಾ ಇಡಾಕತ್ಯೋ ಮುಲ್ಲಾ.
ದಿನಾ ನಾಲ್ಕು ಲೀಟ್ರ್ ಹಿಂಡು ಎಮ್ಮಿ ಎಲ್ಲಿ ಕಳ್ಕೊಂಡ್ ಬಂದೆನ?
ಎಮ್ಮಿ ಹಿಡಿತೈತೆ ಅನ್ನೋದು ಅಟ್ಟ ಕರೀರಿ, ಅದ್ರ ಚಟ ಭಾಳ ಸುಮಾರಿದ್ದು ನೋಡ್ರಿ. ಎಲ್ಲರ ಬಿಟ್ಟಾಕೋದ್ರೆ ಬೇರೆ ಎಮ್ಮೆ ನೋಡೋದು, ಬೇರೆ ಕೋಣ ನೋಡೋದು, ಅದರಿಂದ ಹೋಗೋದು, ಆಕುರು ಹಿಡಿ ಮಾತಾಡೋದು ಇದೇ ಮಾಡ್ತೈತ್ರಿ. ನಮಗೂ ನೋಡಿ ಸಹಿಸೋದಾಗಲಿಲ್ಲ, ಸುಮ್ಮ ಅದ್ರ ಪೂರ್ತಿ ಅದನ್ನ ಬಿಟ್ಟು ಬಿಟ್ಟಿದ್ದೀವಿ ರೀ. ಆದರೂ ತಾನು ಬುದ್ಧಿ ತಾ ತೋರಿಸ್ ನೋಡ್ರಿ. ನಾಲ್ಕು ಲೀಟ್ರ್ ಹಿಂಡೋದು ಅಟ್ಟ ನೋಡ್ತೀರಿ ನೀವು, ಅಲ್ಲಿ ನಮ್ಗೆ ಎಟ್ ಕಾಡ್ತೈತಿ ನಮ್ಗೆ ಗೊತ್ತೈತಿ.
ಯಾರ್ಯಾರ ಕಟ್ಟ್ಯಾರೆ ನೋಡು, ಹುಡುಕ್ಯಾಡ್ ಹಿಂಗ್ಯಾಕ್ ಕುಂದ್ರಾಕತ್ತಿ?
ಬಿಸಿಲು ಭಾಳ ಐತೆ ತಗೋರಿ, ಸಂಜೆ ಮುಂದೆ ಹುಡುಕ್ಯಾಡ್ತೀನಿ. ಅಟ್ ಅಣುಕ ತನಗೆ ಬೇಸರಾಗಿ ಬಂದಿರ್ತೈತಿ ಎಮ್ಮೆ. ಎಲ್ಲಿ ಹರಿಗಾಡಿತ್ರಿ? ಹರಿಗಾಡಿ ಹರಿಗಾಡಿ ಮನೆಗೆ ಬರ್ತೈತಿ.
ಮಮ್ಮಿ ಒಟ್ಟ ಇವ್ ನಿನ್ ಮಾತ ಕೇಳವಲ್ ನೋಡು.
ಅವ್ಯಾಕ್ ನನ್ ಮಾತು ಕೇಳ್ತಾನ? ನಮ್ಮ ಮನ್ಯಾಗ ಹಾಲ ಹೈನ ಹುಂಡು ಸೊಕ್ಕ ಬಂದೈತಿ ಇವ್ರಿಗೆ. ನೀವ್ ಹಿಂಗ ಮಾಡಾಕತ್ರ ನಮ್ಮ ಮನಿ ಕೆಲ್ಸನೇ ಬಿಡಿಸ್ತೀನಿ ನಿಮಗ, ಸೊಕ್ಕ ಬಂದದ್ ನಿಮಗ.
ಅಬ್ಬಾಬಾಬಾಬಾ, ಇವ್ರು ನೋಡ್ರ ಆರಾಮ್ ನೆಳ ಕೂತಾರ. ಅವ ನೋಡ್ರ ಅಲ್ಲಿ ಹೊಲ ತುಂಬಾ ಕರ್ಕೊಂಡ್ ತಿರ್ಗಾಡಕತ್ತಾನ ದೊಡ್ಡ ಅಕ್ಕನ.
ಯಾರ್ಲ ಶಂಕ್ರ್ಯ, ಯಾರ್ ಕರ್ಕೊಂಡ್ ತಿರ್ಗಾಡಕತ್ತಾರ? ಯಾರ್ನ?
ನಮ್ಮ ಅಕ್ಕನ ತಿಳಕತ್ತೀನಲ್ಲ ನಿನ್ನವನ ಎಷ್ಟ್ ಹೊಯ್ಕೋಬೇಕು ನಿನ್ ಮುಂದ.
ಅಷ್ಟು ನೋಡಿ ಸುಮ್ ಬಂದೆ ಶಂಕ್ರ್ಯ, ಎರಡ್ ಹೊಡೆದ್ ಬರ್ಬೇಕಿಲ್ಲ ಅವಂಗ.
ಆಕಿಗೆ ಹೊಡೆ ಹೊಡೆದಾನ, ನಾ ಎಲ್ಲಿ ಹೊಡಿಲ್ಲ ಆಕಿ.
ಈಗ ಎಲ್ಲೇದಾಳ ಶಂಕ್ರ್ಯ ನಿಮ್ಮ ಅಕ್ಕ?
ಅಲ್ಲಿ ಬರಾಕತ್ತ ನೋಡವ. ಆಕಿ ಚರಿಗೆ ಎಲ್ಲಿ ಒಯ್ದ, ನೀರಲ್ಲಿ ಎಲ್ಲಿ ಒಯ್ದ ಕೇಳಕಿಗೆ.
ಮಾಡ್ತೀನಿ.
ಸೊಂಟ ನೋಡಿ
ಅಮ್ಮೆ ಎಮ್ಮೆ ಹುಡ್ಕೊಂಬರ್ಬಾದ್ರ ಒಲೆಂದ ಈಕಿಂತ ಯಾಕೆ ಹೋಗಿದ್ದ?
ಅವ್ನು ಹೆಂಗ್ ಬರ್ತಾನ ನೋಡು. ಆಕಿ ಹೊಳಗ್ ಹೋದ್ರ ಅವ್ನು ನಾಲ್ಕು ದಿನ ಬೇಕಿಕ್ಕಿ ಹೊರ ಬರ್ಬೇಕಂದ್ರ.
ಹಾಂ, ಆ ಸಿಕ್ಕೊಂಡವು.
ಯಾಕವ್ವ ಮನ್ಯಾಗ ಬಾತ್ರೂಮ್ ಇರಕಲ್ಲಿ ಹೊರಗೆ ಯಾಕೆ ಹೋಗ್ತಿ?
ಗಾಳಿ ಸಿರಿ ಹೊಕ್ಕ ಬಿಡ್ರಿ, ಗಾಳಿ ಸಿರಿ ಹೋಗಿ ಕೂತು ನಿಂತು ತಾಸಟ್ಲೆ ಬರ್ತಾಳೆ.
ಏನ್ ಗಾಳಿ ಶಿರೀರಿ, ಮನ್ಯಾಗ ನಾಲ್ಕು ಬಾತ್ರೂಮ್ ಅದಾವ, ಹೋಗ್ಲಕ್ ಏನ್ ಆಗ್ತತಿ ಇವ್ರಿಗೆ? ಹೊರಗ್ ಹೋಗೋದಂತ ಹರ್ಕತ್ ಏನೈತಿ?
ಮನ್ಯಾಗ ಬಾತ್ರೂಮ್ದಾಗ ಹೆಂಗೆ ಹಾಕದ್ರಿ? ಹೊರಗಾದ್ರೂ ಸ್ವಲ್ಪ ಕದ್ದ ಮುಚ್ಚಿ ಏನ್ರ ಆಗತ್ತ.
ಕದ್ದ ಮುಚ್ಚಿ
ಹ್ಞೂ, ನಿಮ್ಗೇನು ಗೊತ್ತಾಗತ್ತೆ ಬಿಡ್ರಿ. ಅಮ್ಮೆ ಅವ ಅವ ಸಿದ್ದೆ ಯಾಕೆ ಬಂದಿದ್ದು ಕೇಳ್ರಿ ಮೊದಲಲ್ಲಿ.
ಏನ್ರಿ ನೀವು ಮಾತಾಡಕತ್ತಿದ್ದು?
ಹ್ಞೂ, ನಾ ಏನೂ ಮಾತಾಡಿಲ್ಲ, ಸಿದ್ದೆ ಯಾಕೆ ಬಂದಿದ್ದು ಅದನ್ನ ಕೇಳ್ರಿ ನೀವು. ನನಗೆ ಹೊಟ್ಟೆ ಉರಿಯಾಕತ್ತೈತಿ.
ಬರ್ಲಿಂದರಿ ಸಿದ್ದೆ.
ಸಿದ್ದೆ ಯಾಕೆ ಬರ್ತಾನೆ ರೀ? ಎಲ್ಲ ತನ್ನ ಕಡೆಯಾಗ ಮಾಡ್ಕೊಂಡು ಹೋಗ್ಯಾನ ನಾವು.
ಯಾಕವ್ವ ನೀ ಹೋದಲ್ಲಿ ಸಿದ್ದೆ ಯಾಕೆ ಬಂದಿದ್ದ? ಯಾಕ ಬಾಳ್ ಬಾಳ್ ಸುದ್ದಿ ಬರ್ಲಾಕತ್ತಾವಲ್ಲ ಹೊರಗಿದ್ದ?
ಮಮ್ಮಿ ಅವಸರ್ದಾಗ ಚರ್ಗ್ಯಾಗ ನೀರ್ ಹೋದಿರ್ಲಿಲ್ಲ, ಕೊಡಾಕ್ ಬಂದಿದ್ದವ.
ನೆವ ನೋಡ್ರಿ ಈಕಿದು ಹುಳುಗಡಿಕಿದು ನೆವ ನೋಡ್ರಿ ಅಲ್ಲಿ. ಹ್ಞೂ, ಎಮ್ಮೆ ಗುದ್ದಿಲ್ಲ, ನಿಮ್ಮ ಮಗಳಿಗೆ ಬುದ್ದಿಲ್ಲ ನೋಡ್ರಿ, ನೀರು ಒಯ್ದಿದ್ದಿಲ್ಲತ್ತ. ಆ ಮಗ ಹಿಂದೆ ನೀರು ಒಯ್ಯಾಕ ಕೊಡಕ್ಕೆ ಹೋಗ್ಯಾನ. ಚಲೋ ಆಗೈತಿ ಇವ್ರದ್ದು ಆಟ. ಮಾತು ನೋಡ್ರಿ ನನ್ನ ಮ್ಯಾಗ ಸಿಟ್ಟು. ಮಾತಿದ್ರೆ ನಾ ಕೊಡ್ತಿದ್ನಿಲ್ರಿ ನೀರು ಒಯ್ದು. ನನಗೊಂದು ಮಾತು ಹೇಳ್ಬೇಕಿಲ್ರಿ, ಬರೀ ಸಿದ್ದಾಗ ಹೇಳ್ತಾಳೆ.
ನನ್ ಮಗಳಿಗೆ ನೀರ್ ಕೊಡಾಕ ನೀವಿಬ್ರು ಯಾರು?
ನನಗೆ ಇಟ್ಟೆಲ್ಲ ಕೇಳ್ತೀರಿ, ಸಿದ್ಧ ತುಳುಲ ನೀರ ಕೊಟ್ಬಿಟ್ಟಲ್ಲ. ಅವ್ನಿಗೇನು ಹೇಳೋರು ಈಗ? ಈಗ ಅವ್ನ ಕರ್ಸ್ರಿಗ, ಕರ್ಸಿ ನೀರು ಯಾಕೆ ಒಯ್ದು ಕೊಟ್ಟು, ಏಟ್ ನೀರು ಒಯ್ದು ಕೊಟ್ಟು, ಆಟ್ ನೀರಾಗ ಏನು ಮಾಡಿದಿ ಎಲ್ಲ ಕೇಳ್ಬೇಕು ನೋಡ್ರಿ ನೀವು. ಕೇಳ್ತೀರಿಲ್ರಿ ಮತ್ತೆ?
ಹೇಳುದ ಏನ್ರ ಹೆಚ್ಚು ಕಡಿಮೆ ಆಗಿದ್ರೆ ಎರಡ್ ಗೆಜ್ಜೆ ಬಿಡ್ತೀನಿ ಅವಾಗ. ಏ ಸಿದ್ದೆ ಬಾಯಿಲಿ.
ಹ್ಞೂ, ಅವ ಯಾಕೆ ಬರ್ತಾನೆ ರೀ? ಹೋಗ್ಯಾನ ಮಗ ಎಲ್ಲಿ? ಜೋರಿಗೆ ಒದ್ರಿ ಸ್ವಲ್ಪ. ಏ ಸಿದ್ಧ ಬಾತ್ಲೇ ಬಾ ಬಾ.
ಯಾಕ್ರಿ ಅವರ ಒಂದು ಸವನ ಒದ್ರಾಕತ್ತೀರಿ?
ಹಾ ಒದ್ರಾಕ್ತಾರ, ಬಾ ಬಾ ಬಾ, ಸಿಗ್ತೇನೆ ಎಮ್ಮೆ.
ಎಮ್ಮೆ ಏನು ಸಿಗತ್ಲೆ?
ಅದ್ಯಾಕ
ಆಜು ಬಾಜು ಹತ್ತು ಹೊಲ ಹುಡ್ಕ್ಯಾಡೀನಿ, ಒಂದು ಎಮ್ಮೆ ಹೆಜ್ಜಿನೇ ಇಲ್ಲ.
ಕಣ್ಣಾಗ ಕಣ್ಣಿಟ್ಟು ನೋಡಿದ್ರೆ ಎಮ್ಮೆ ಸಿಗ್ದಿತ್ತ. ನೀ ಏನ್ ಮಾಡಿ ಏನಿಲ್ಲ ಎಲ್ಲ ಹೇಳಣವ. ಬಾ ಒದ್ರಾಕತ್ತಾರ, ಕುಂದ್ರಲ್ಲಿ ಮುಂದೆ ಮಂಗಳಾರತಿ ಮಾಡ್ತಾರೆ.
ಅವೇನು ಹೇಳ್ತಾನ?
ಹಾ,
ಏನಿಲ್ಲ ಅವನಿಗೆ ನಾನು
ಕರೆ ಹೇಳಲ್ಲ, ಎಷ್ಟೋ ತನಕ ಎಲ್ಲಿ ಹೋಗಿದ್ದಿ?
ಎಲ್ಲಿ ಹೋಗ್ಕಾರ್ರಿ? ಎಮ್ಮೆ ಹುಡ್ಕ್ಯಾಡಕ್ಕೆ ಹೋಗಿದ್ನಿ.
ಎಲ್ಲೈತೆ ಎಮ್ಮಿ?
ಎಲ್ಲಿ ಬರ್ತೈತ್ರಿ ಎಮ್ಮೆ ಹುಡ್ಕ್ಯಾಡ್ಕೋತಬೇಕಂತಂದು ವಡ್ಡಿ ದಂಡಿ ಹಿಡ್ದು ಹೊಂಟಿದ್ದೆ. ಗೊಂಜಾದಾಗ ಏನು ಸಪ್ಪ ಆತ್ರಿ, ಹೋಗಿ ನೋಡ್ತೀನಿ ಮೇಡಮ್ ಅವ್ರು ಕೂತಿದ್ರಿ.
ಏನ್ ಮಾಡಿದ್ ಹೇಳ ಮುಂದೆ.
ಏನು ಮಾಡ್ತಾರ? ನೀ ಇದ್ದಿದ್ದಿಲ್ಲ ನಿನ್ನ ಮುಂದೆ ಹೇಳಿನಿಲ್ಲ.
ನೋಡು ನಮಗೆ ಹೆಂಗ್ ಮಾತಾಡ್ತಾನ ಟಬರಾಗಿ. ಮನೆ ಎಮ್ಮೆ ಹಾಲು ಕುಡಿದ್ ಕೇಸಿಂದ ಹೆಂಗ್ ಮಾತಾಡಕತ್ತಾನ.
ನಮ್ಮ ಎಮ್ಮೆ ಹಾಲ ನಮ್ಮ ಎಮ್ಮೆ ಹಾಲ ಅನ್ನತ್ತಂದ್ರೆ ಗಜ್ಜ ಬೀಳ್ತಾವಿನ್ನ. ನಾವ ಹಿಂಡಿ ಕೊಟ್ಟಾಗ ನೀವು ಹಾಲು ಕುಡಿತೀರಿ, ನಾವು ಬೆಳೆಸಲಾರ್ದ ದೊಡ್ಡದಾಗೈತೇನೆ ಎಮ್ಮೆ? ಹೇಳಕತ್ತಾನ ನಮ್ಮ ಎಮ್ಮೆ ಹಾಲ.
ಆ ಸಿಗ್ಲಾರ ಎಮ್ಮೆ ಬಗ್ಗೆ ಯಾಕೆ ಇಟ್ಟುದ್ದು ಭಾಷಣ ಬೇಕಾಕತಿ? ಅವ್ರು ಕೇಳಾಕತ್ತಿದ್ದು ಆ ಹುಡುಗಿ ಹೋದಾಗ ನೀ ಯಾಕೆ ನೀವು ನೀರು ಒಯ್ದು ಕೊಟ್ಟಿಪ್ಪ, ನಿನಗೇನು ತೊಂಬ ಅಂದಿದ್ಲ? ಏನ್ ದಿನ ನೀನ ನೀರು ಒಯ್ದು ಕೊಡ್ತೀಯ? ಬಾರಪ್ಪ ಎಮ್ಮೆ ಹುಡ್ಕೊಂಡ್ ಬರ್ಬಾ ನೀ ಏನಂದಿ? ನೀ ಕಡೆ ಪಾಸ್ ಆದಿ. ನಾ ಊರೆಲ್ಲ ಎಮ್ಮೆ ಹುಡ್ಕೊಂಡ್ ಬಂದು ಬಂದು ಎಮ್ಮೆನೂ ಸಿಗ್ಲಿಲ್ಲ, ಏನೂ ಆಗಲಿಲ್ಲ. ನಾವು ಎಮ್ಮೆ ನಾವು ಮಾಡ್ಸಿಂದ ಏನು ಮಾಡಿ ಬಂದಿ ಅವ್ರ ಮುಂದೆ ಒಪ್ಕೋ.
ಏನು ಕತ್ತಿಗೈತೆ ಮಾತಾಡ್ತಿಲ್ಲ? ನಾ ಯಾಕೆ ನೀರು ಯಾಕೆ ಹೋಗ್ಲಿ? ನೀರು ಓದಿಲ್ಲ, ತೂತು ಬಿದ್ದು ಸೆರಗಿ ತೊಗೊಂಡು ಆಕಿನ ಹೋಗಿ ಒಳಗೆ ಕೂತಾಳ. ನೀರು ಅದು ಕೊಟ್ಟಿನತ್ತ ನೀರು ಸೆರಗಿಗೆ.
ಎಲ್ಲಿ ಬಿದ್ದ ತೂತ? ಚರಿ ತೂತ್ ಬಿದ್ದಿತ್ತ?
ಹಂಗಾರ ಮುದ್ದಮ್ ನೀನ ತೂತ ಹೊಡೆದು ಇಟ್ಟಿ ಅಲ್ಲಿ, ಆಕಿ ಮಳ್ಳಿಗತ್ಲೆ ಏನು ತಿಳ್ಳಾರತ್ಲೆ ಮುಂದೆ ಹೋಗ್ಯಾಳ, ನೀ ಹಿಂದಿಂದ ಎಮ್ಮಿ ನಾವು ಮಾಡಿ ಓಡೋಗಿ. ಮಗನ ಎರಡು ವರ್ಷ ಆತ್ ಇದ ಮಾಡ್ಕೋತ ಬಂದಿ ನೀನು. ಸುರ್ಪಾಗಣ ಗೊಂಜಾಳ, ಗೊಂಜಾಳನ ತೊಗರಿ, ತೊಗರಿಯಾಗನ ಏ ಭಾಳ ಸುಮಾರು ಅದನ್ರಿ ಅವ. ಇವ್ನ ಕೆಲ್ಸಕ್ಕೆ ಬಿಡಿಸಿದ್ರೆ ನಾ ಕೆಲ್ಸಕ್ಕೆ ಇರ್ತೀನಿ ರೀ. ಎಮ್ಮಿ ಕಾಯವ್ ನಾನು, ಹಾಲು ಕುಡಿಯವ ಇವ. ಹೆಂಗಾಗ್ಯಾನ ನೋಡ್ರಿ ಹಾಲು ಕುಡಿಯೋದು ಕೆಪಾಗ.
ಸುಮ್ ಕೊಡ್ಲೆ ಮಾತಾಡಕತ್ತಾನ ಮಾತಾಡಕತ್ತಾನ. ಕಟ್ಟಿದ ಎಮ್ಮಿ ಹುಚ್ಚು ಬಿಟ್ಟು ಓಡಿ ಹೋಗಂಗೆ ಮಾಡಿ ಮತ್ತೆ ಎಮ್ಮಿ ಹುಡ್ಕ್ಯಾಡಕ್ ನನಗೆ ಹಚ್ಚಿ ನೀ ಮನೆ ಕಾಯಕತ್ತಿ.
ಎಲ್ಲಿ ಕಾದನು
ಅಲ್ಲ, ನಾ ಹಾಲು ಕೊಟ್ಟಿದ್ದು ಹೇಳಕತ್ತಿ, ಈ ಹುಡುಗಿಗೆ ಬೆಣ್ಣೆ ತಂದು ಕೊಡ್ತಿದ್ದಿಲ್ಲ, ನಾ ಏನ್ರ ಹೇಳಿ ನನ್ ನಿನಗೆ?
ಬೆಣ್ಣೆ ತಂದು ಕೊಟ್ರೆ ಏನಾತ?
ಏನೇನಾತ ಸೋಮ ಮುಚ್ಚಿಟ್ಕೊಂಡು ನೀನು ಮುಚ್ಚಿಟ್ಟು ಅಟ್ಟ.
ಏನಾತ್ ಬೆಣ್ಣೆ ತಂದು ಕೊಟ್ರ ಅವ್ರ ಎಮ್ಮಿ
ಇನ್ನು ನಾ ತೆಗೆದ್ನಿ ಅಂದ್ರೆ ಮತ್ತೆ ಏಳು ಹನ್ನೊಂದು ಆಗತ್ತೆ.
ಬ್ಯಾಡ ಬಿಡು, ನಿಂದ ಅಟ್ಟ ಮಾತಾಡ, ಚರ್ಗಿದ ಅಟ್ಟ ಮಾತಾಡ, ಬೆಣ್ಣಿದ ಯಾಕೆ ಮಾತಾಡ್ತಿಲಿ?
ಮತ್ತೆ ಚರ್ಗಿದ ಹತ್ತಿ ಅಲ್ಲೇ ಚರ್ಗಿ ಹೋದಾಗ ಹಾಕಿ ನಾ ಹೇಳಿ ಹೋದಾಳ ಏನಕ್ಕೆ?
ಏನ್ ನಾನು ನಿನ್ ಚರ್ಗಿ ಕೇಳ
ಏ ಏನು ಮಾತಾಡ್ಬಾರ್ಲೆ ಹೇಳಿ.
ಏ ಸುಮ್ ಕುಂದ್ರಲೆ ಯವ್ವ, ಇವ್ರಿಬ್ರು ಮನೆ ಇಟ್ಕೊಂಡ್ರ ಅವ್ನವ್ನ ಮನೆ ಸತ್ಯ ನಾಶ ಮಾಡ್ತಾರ. ಇವಾರೇ ಬೆನ್ನಿ ಅವ ಚರಿಗೆ ಅವ್ನವ್ನ ಬರೇ ಜಗಳ ಆಡ್ಕೋತ ಬಂದ್ರು ಲೇ. ಯಾವಾಗ ಎಮ್ಮೆ ಕಾಯ್ದಿರಿ ನೀವು ಇಬ್ರು?
ನೋಡ್ರ, ನನಗೇನೋ ಅನ್ನಕ್ ಹೋಗ್ಬೇಡ್ರಿ ನೀವು. ನಾವು ಅವಂಗತ್ಲೆ ನಾ ತುಡುಗು ಯಾರು ಮಾಡಿಲ್ಲ. ನಿಮ್ಮ ಎಮ್ಮಿ ಹೈನಾ, ನಿಮ್ಮ ಎಮ್ಮಿ ಬೆಣ್ಣಿ ನಿಮ್ಮ ನಿಮ್ಮ ಮನ್ಯಾನವ್ರಿಗೆ ತಿನ್ಸಿ ನಾನು ಹೊರಗೆ ಯಾರೇ ತಿನ್ಸಿ ತುಡುಗ್ಲಿ. ಆದ್ರೆ ಈ ಮಗ ಏನು ಮಾಡ್ಯಾನ, ಮುದ್ದಮ್ ನಿಮ್ಮ ಅಕ್ಕನ ಕೈ ತೂತು ಬಿದ್ದು ಚರಿಗೆ ಕೊಟ್ಟಾನ, ಮುದ್ದಮ್ ಅಕ್ಕಿಂದ ಹೋಗ್ಯಾನ, ಮುದ್ದಮ್ ಆಕಿನ ಎರಡು ವರ್ಷ ಆತ ತಾನ ಗೊಂಜಾಳದ ಹೋಗು, ತೊಗರೆ ಹೋಗು, ಸುರ್ಪದ ಹೋಗು ಅವನೇ ಅಂತಾನ. ಹಿಂಗ ಬಿಟ್ರೆ ದ್ವಾರ ಮಾಡ್ತಾನ ನೋಡ್ರಿ. ಬೆಣ್ಣೆ ತಿನ್ಸಿದ್ ನಿಮ್ಗೆ ಕಾಣಕತ್ತೈತಿ.
ಹಾಂ, ಬೆಣ್ಣೆ ತಿನ್ಸಿದ್ ಕಾಣ್ತೈತಿ. ಇನ್ನ
ಹಾ
ನೀವಿಬ್ರು ನಮ್ಮ ಎಮ್ಮಿ ಕಾಲ ಜಗಳಾಡೋದು ಬೇಡ, ನಮ್ಮ ಎಮ್ಮಿ ಮಾರೇ ಬಿಡ್ತೀನಿ, ನಮ್ಮ ಮನೆ ಕೆಲ್ಸಕ್ಕೂ ಬರಾಕ್ ಹೋಗ್ಬೇಡ್ರಿ ನೀವು.
ಮಮ್ಮಿ, ಇವ ತುಡುಗ್ಲೆ ನಂಗ್ ಬೆಣ್ಣಿ ತಿನ್ನಿಸ್ತಿದ್ದ.
ಮಮ್ಮಿ, ಇವ ನಂಗೆ ಭಾಳ ಹೆಲ್ಪ್ ಆಗಿದ್ದ.
ಸಾಕ್ ಸುಮ್ಮಿರೆ, ನೀವಿಬ್ರು ದೊಡ್ಡವರಾಗಿದ್ದಕ್ಕ ನಮ್ಮ ಮನ್ಯಾಗ ಒಂದ್ ಎಮ್ಮಿ ನಿಂದ್ರೋಲು.
ಹ್ಞೂ ಮಮ್ಮಿ, ನಾ ಮತ್ತೆ ಯಾರಿಗಿ ಬೆನ್ ಹತ್ತಿ ಹೋಗಿಲ್ಲ ನೋಡು.
ನೀ ಶಾಣೆ ಅದಿ ಶಂಕ್ರು.
ಯವ್ವ, ನಮ್ಮ ಮನ್ಯಾಗ ಎಮ್ಮೆ ನಿಂದಿರ್ಬೇಕಂದ್ರ ಇವ್ರಿಬ್ರು ನಿಂದಿರ್ಬೇಕಂದ್ರ ಮೊದಲು ಈ ಮಕ್ಕಳಿಗೆ ಮನೆ ಬಿಟ್ಟು ತಿಕ್ಕಸ್ಬೇಕ ಆ ಕಡೆ.
ಏ ನಿನ್ನ ಅವನ ನೀ ಮಾಡಿದ ಸಂಬಂಧ ನನ್ನ ಸದ್ಯಕ್ಕೆ ಕೆಟ್ಟ ಹೆಸರು ಬತ್ತಲ್ಲ. ಹ್ಞೂ ನಾವು ತುಡುಗ್ಲೆ ಹುಡುಗಿ ಬೆಣ್ಣೆ ತಿನ್ಸಿದ ಅಟ್ಟ ಕರೆ.
ಕಾಯಂ ನನ್ನ ಮ್ಯಾಗ ಬರ್ತೀಯಲ್ಲಿ ನಾನು ನೋಡಿ ಮಾಡುತ್ತಲ್ಲ ಎಲ್ಲ ನೀನ ಮಾಡಿ. ಈಗ ನನ್ನ ಭಯ ಸಹಿತ ಮಣ್ಣು ಹೋಗದಿ. ಸಾಕು ಶಾಣೆದಿ ಹೇಳಿನ. ಮತ್ತೆ ಎಲ್ಲಿ ಎಮ್ಮಿದಾವ ನೋಡೋನು.
ಎಮ್ಮೆ ಇವ್ರ ಎಮ್ಮೆ ಓಡೋಗಿದೆ, ಎಮ್ಮೆರ ತಂದು ಗುಟ್ಟ ಕಟ್ಟೋನಲ್ಲ.
ಎಲ್ಲಿ ಬರ್ತೈತಿಲೇ ಎಮ್ಮಿ?
ಇವ್ರು ಬಂದ್ರ ಎಮ್ಮೆ ಬರುದಿಲ್ಲ ಏನ?
ಮನೆಗೆ ಬರಬಾರ್ದಂತಂದು ಕೊಳ ಲಾಡಿ ಕಟ್ಟಿ ನೀನ ಕಳಿಸಿ ಮತ್ತೆ ಎಮ್ಮಿ ಮನೆಗೆ ಬರ್ತೈತೆ ಅತ್ತ.
ನಡಿತೀನಿ, ಕರೆ ಹಾಡ್ತೀನಿ.
ನೋಡ್ ಶಂಕ್ರ, ಇವ್ರ ಹುಳುಕ್ ಹೆಂಗೈತಿ ಇಬ್ಬರದು.
ಹ್ಞೂ ಭಾಳ ಸುಮಾರು ಅದಾರ ಇವ್ರು. ನೋಡಿ, ಇವ್ ಎರಡು ಪೀಡನ್ ಹೋಯ್ತು, ಹೋಗಿದ್ದು ಹೋಯ್ತು. ಇವ್ರಿಬ್ರು ಮನೆಗೆ ಬಂದಾರಲ್ಲ ಸಾಕು, ಹೋಮ್ ನಡಿ ಮನೆಗೆ.
ಹೋದವ್ರಿಗೆ ಬುದ್ಧಿ ಹೇಳುದೇನೈತಿ, ಇದ್ದವ್ರ ನಮ್ಮ ಮನೆಯವ್ರಿಗೆ ಬುದ್ಧಿ ಹೇಳಿ ನಡಿ ಶಂಕರ, ಹೋಗುನ್ ಮನಿಗೆ.
ಹ್ಞೂ ಎದ್ದಳು ಹೋಮ್ ಬಾ.
ಹೇ ನೆರೆದಿಲ್ಲಂತ ನ್ಯಾಯ ಮಾಡ್ತಿ ಬೆಳೆದಿ ನನಕ ಎತ್ತರ, ಪದಿಯ ಹೊಲದಾಗ ಕಟ್ಟಿ ಇಡ್ತೀನಿ ಬಾ.